60 ಜನ ಪ್ರಾಣ ಉಳಿಸೋಳಂತೆ. ಆ ಫೋಟೋ ಮುಂದೆ ಇದ್ದಿದ್ಕ ಯಮನ್ ಹೇಳ್ತಾ ಇದ್ರೆ ನಮಗೆ ಮೈ ಜುಮ್ ಅನ್ಸುತ್ತೆ. ಆ ಬಸ್ಸಲ್ಲಿ ಬ್ರೇಕ್ ಫೈಲರ್ ಆಗ್ಬಿಟ್ಟು ಆ ಯಮನ್ ಫೋಟೋ ಬಸ್ ಹತ್ಬೇಕಾದ್ರೆ ಮುಂದೆ ಇಟ್ಟಿದ್ಲಂತೆ, ಇರ್ಲೇ ಇರ್ಲಿ ಕಂಡ ಡ್ರೈವರ್ ಅಣ್ಣ ಅಂತ. ಆ ಫೋಟೋ ಇಟ್ಟಿದ್ದಕ್ಕೆ ಅವರೆಲ್ಲ ಹೇಳ್ತಾರಂತೆ, ಇವತ್ತು ನಮ್ಮನ್ನು ಉಳಿಸೋಳೆ ಪ್ರಾಣ ಆಯ್ತಾಯಿ ಅಂತ. ನಂಬದವ್ರನ್ನ ಯಾವತ್ತೋ ಯಮನ್ ಬಿಡಲ್ಲ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ವೀಕ್ಷಕರೇ, ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ದೇವಸ್ಥಾನದ 9ನೇ ವರ್ಷದ ಅದ್ದೂರಿ ಜಾತ್ರೆ ಮಹೋತ್ಸವ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಈ ಅದ್ದೂರಿ ಜಾತ್ರೆಯನ್ನು ನೀವು ಒಮ್ಮೆ ನೋಡಿ ಕಣ್ತುಂಬಿಕೊಳ್ಳಿ ಸ್ನೇಹಿತರೆ.
ತತ್ಪುರುಷಾಯ ವಿದ್ಮಹೇ ಮಹಾರೌದ್ರಾಯ ಧೀಮಹಿ ತನ್ನೋ ಮುಕ್ಕಂಡೇಶ್ವರ ಪ್ರಚೋದಯಾತ್. ಸರ್ವಮಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ಮಹಾಲಕ್ಷ್ಮೀ ನಮಸ್ತುತೆ. ನೋಡಿ, ಕ್ಷೇತ್ರ ನಾಯಕ ಆಗಿರುವಂಥದ್ದು ಕಾಳಪ್ಪನಹಳ್ಳಿ ಶಕ್ತಿಪೀಠದಲ್ಲಿ ನೆಲೆಸಿರುವಂಥ ಶ್ರೀ ಭದ್ರಕಾಳಿ ಸಮೇತವಾಗಿ ಮುಕ್ಕಂಡೇಶ್ವರ ದೇವಾಲಯದಲ್ಲಿ ವಿಶೇಷವಾಗಿ 9ನೇ ವರ್ಷದ ಜಾತ್ರಾ ಮಹೋತ್ಸವ 31ನೇ ತಾರೀಕು ಪ್ರಾರಂಭ ಆಗಿದ್ದು 30, 31, 1ನೇ ತಾರೀಕು, 2ನೇ ತಾರೀಕು ಮುಗಿದಿದೆ ಡಿಸೆಂಬರ್ ಕೊನೆಯಲ್ಲಿ. ಈ ಜಾತ್ರೆ ಅನ್ನೋದು ವಿಶೇಷವಾದ ಒಂದು ದಿನ, ವಿಶೇಷವಾದ ಒಂದು ಹಬ್ಬ. ಬರುವಂಥ ಭಕ್ತರಿಗೆ ವಿಶೇಷವಾದ ಒಂದು ದರ್ಶನ, ವಿಶೇಷವಾದ ಒಂದು ಹಬ್ಬ. ಇಲ್ಲಿ ವಿಶೇಷವಾಗಿ ಜಾತ್ರೆಗಳಿಗೆ ಶಿವ ಪಾರ್ವತಿಯ ಒಂದು ಸ್ವರೂಪವಾಗಂಥದ್ದ ಒಂದು ವೇಷದರ್ಶಿ ಅಂತದ್ದ ಒಂದು ಕೇರಳದಿಂದ ಬಂದಂಥದ್ದು ವಿಶೇಷ ಇಲ್ಲಿ ಶಿವಪಾರ್ವತಿಯರು. ಅದಂತರ ಶಕ್ತಿ ದೇವತೆಗಳನ್ನು ಅಂದರೆ ಮಾನವನ ರೂಪ ತರಿಸಿ ಆ ದೇವತೆಗಳನ್ನು ರೂಪ ಧರಿಸಿ ಆ ದೇವರ ಮುಂದೆ ಭರತನಾಟ್ಯ ರೂಪದಲ್ಲಿ ತಾಂಡವ ರೂಪದಲ್ಲಿ ಆಡುವಂಥದ್ದು ವಿಶೇಷ. ಕೇರಳದಿಂದ 6 ಜನ ಶಿವ ಪಾರ್ವತಿ ಮತ್ತೆ ಮಹಾಲಕ್ಷ್ಮಿ, ಮಹಾಗೌರಿ, ಸರಸ್ವತಿ ಇವರುಗಳನ್ನು ಕರೆಸಿ ವಿಶೇಷವಾಗಿ ಒಂದು ಆ ಅಮ್ಮನವರ ಒಂದು ಅಲಂಕಾರವನ್ನು ಧರಿಸಿಕೊಂಡು ವಿಶೇಷವಾಗಿ ಅಮ್ಮನ ಮುಂದೆ ಒಂದು ನೃತ್ಯವನ್ನು ಮಾಡುವಂಥದ್ದು ವಿಶೇಷ. ಮತ್ತೆ ಆ ತೇರು ಮುಂದೆ ಒಂದು ತೇರು ಮುಂದೆ ರಾಜಬೀದಿಯಲ್ಲಿ ಹೋಗಬೇಕಾದ್ರೆ ಅದರ ಮುಂದೆ ಒಂದು ವಿಶೇಷವಾಗಿ ನೃತ್ಯ ಮಾಡ್ಕೊಂಡು ಹೋಗ್ತಾ ಇದ್ರೆ ನಾವೆಲ್ಲೋ ದೇವಲೋಕಕ್ಕೆ ಹೋಗ್ತಾ ಇದೀವೇನೋ, ನಾವು ದೇವಲೋಕಕ್ಕೆ ಹೋಗ್ತಾ ಇದ್ದೀವೇನೋ, ಆ ದೇವರು ಆ ವೈಭವ ನೋಡ್ತಾ ಇದ್ರೆ ಈ ದೇವಲೋಕ ಇಲ್ಲೇ ಐತೆ, ಇಲ್ಲೇ ಐತೆ, ದೇವಲೋಕ ಇಲ್ಲೇ ಐತೆ, ಎಲ್ಲೂ ಇಲ್ಲ ದೇವಲೋಕ, ನಾವು ಮಾಡಿದ್ದೇ ದೇವಲೋಕ, ನಾವು ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ನೋಡ್ತೀವಲ್ಲ ಅದೇ ದೇವಲೋಕ. ನಮಗೆ ದೇವರು ನಿಜವಾದ ದರ್ಶನ ಇಡಲ್ಲ, ನಮ್ಗೆ ನಿಜವಾದ ದೇವರು ಕಾಣಿಸಲ್ಲ. ಎಲ್ಲಿ ಕಾಣಿಸ್ತಾರೆ ಅಂದ್ರೆ ಒಂದು ಕ್ಷೇತ್ರದಲ್ಲಿ ಕಾಣಿಸ್ಕೊಂತಾನೆ ದೇವರು. ಅಲ್ಲಿ ನೋಡಿ ವಿಶೇಷವಾದ ಅಲಂಕಾರ ಮಾಡಿರ್ತಾರೆ, ವಿಶೇಷವಾದ ಬಾಗಿಲುಗೆಲ್ಲ ಹೂವು ಹೊಡೆದಿರ್ತಾರೆ, ನಾನಾ ಥರ ಅಲಂಕಾರ ಮಾಡಿ ಬಾವುಟಗಳನ್ನ ಆರಿಸಿ ಧ್ವಜಾರೋಹಣಗಳು ಮಾಡಿರ್ತಾರೆ. ಅದೇ ದೇವಲೋಕ. ದೇವಲೋಕ ಇಲ್ಲ, ನಾವೆಲ್ಲಿರ್ತೀವೋ ಅದೇ ದೇವಲೋಕ. ಮತ್ತು ಆ ರಥೋತ್ಸವ ಮುಂದೆ ಹೋಗ್ತಾ ಇದ್ದಾಗ ದೇವತೆಗಳು ಸಂಚಾರ ಹೋಗ್ತಾರಲ್ಲ, ಏನಂದ್ರೆ ಏನೋ ಒಂದು ಶುಭಕಾರ ಮಾಡಿ ಹೋಗ್ಬೇಕಾದ್ರೆ ದೇವಾನ ದೇವತೆಗಳು ಪುಷ್ಪವನ್ನು ಹಾಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರಲ್ಲ, ಹಂಗೆ ಹೋಗ್ತಾ ಇದ್ರೆ ಆ ವಾದ್ಯಗಳು ಬಾರಿಸ್ತಾ ಇರೋದೇ ಅವರು ಗಣಗಳು, ಮತ್ತೆ ಅಲ್ಲಿ ಹೋಗ್ತಾ ಇರೋಂಥದ್ದೇ ದೈವಶಕ್ತಿಗಳು. ಅದನ್ನ ನಾವು ಕಣ್ಣು ತುಂಬ್ಕೊಂಬೇಕು. ನಾವು ಮನಸ್ಸಿಗೆ ಹೆಂಗ್ ಅನ್ಕೊಂತೀವೋ ಅದೇ ಥರ ಕಾಣಿಸ್ಕೊಂತೀವಿ ಆ ದೇವತೆಗಳು.
ಮತ್ತೆ ವಿಶೇಷವಾದ ಒಂದು ಶಕ್ತಿ ಅಮ್ಮನವ್ರಿಗೆ, ಒಂದು ಬಹಳಷ್ಟು ಶಕ್ತಿ ಇರುವಂಥದ್ದು ತಾಯಿ. ಏನೇ ಕೇಳ್ಕೊಳ್ಳಿ ಅವ್ರ ತಥಾಸ್ತು, ಏನೇ ಕೇಳಲಿ ಅವ್ರ ತಥಾಸ್ತು. ನೋಡಿ ವಿಶೇಷ ಎಷ್ಟೋ ಜನ ನಮ್ಗೆ ಗೊತ್ತಿರಲ್ಲ, ಇಲ್ಲಿ ಬಂದು ಹೇಳಿರ್ತಾರೆ ಅವರೇ, ಏನಕ್ಕೆ ಹರಕೆ ಕಟ್ಕೊಂಡು ಹೋಗಿರ್ತಾರೆ. ಕೆಲವರೆಲ್ಲ ನಮ್ಗೆ ಹೇಳಲ್ಲ, ಕೆಲವೆಲ್ಲ ಗುಟ್ಟಿರ್ತದೆ. ಅವ್ರು ಬಂದು ಹೇಳ್ತಾರೆ, ಸ್ವಾಮಿ ನನಗೆ ಕ್ಯಾನ್ಸರ್ ಇತ್ತು ವಾಸಿ ಆಯಿತು, ಸ್ವಾಮಿ ನನಗೆ ಇಂಥ ಕಾಯಿಲೆ ಇತ್ತು ವಾಸಿ ಆಯಿತು, ನಂಗೆ ಹಾರ್ಟ್ ಸಮಸ್ಯೆ ಇತ್ತು ಸ್ವಾಮಿ ವಾಸಿ ಆಯಿತು, ನನ್ನ ಕಿಡ್ನಿ ಸಮಸ್ಯೆ ಇತ್ತು ಸ್ವಾಮಿ ವಾಸಿ ಆಯಿತು, ನಂಗೆ ಲಿವರ್ ಸಮಸ್ಯೆ ಇತ್ತು ವಾಸಿ ಆಯಿತು, ನನಗೆ 6 ತಿಂಗಳಾಯ್ತು ಸ್ವಾಮಿ ನಾನು ಊಟ ಮಾಡಿ ಒಂದೇ ಜಾಗದಲ್ಲಿ ಬೇರೆ ಹರಕೆ ಕಟ್ಕೊಂಡು ನಿಮ್ಮ ಮನೆಯಲ್ಲಿ ನಾನು ಚೆನ್ನಾಗಿದ್ದೀನಿ ಸ್ವಾಮಿ. ಎಷ್ಟೋ ಜನ ಹೇಳಿದಾರೆ, ಆ ಅಮ್ಮನ ಕಣ್ಣಾಗ ನೀರು ಹಾಕೊಂಡು ನನ್ನ ಕಣ್ಣೀರು ಓಡಿಸೋರೆ, ಇವತ್ತು ನಾನು ಇದ್ದೀನಿ ಅಂದ್ರೆ ಜೀವನದಲ್ಲಿ ಆ ಅಮ್ಮನ ಕೃಪೆಯಿಂದ ಇದ್ದೀನಿ ಸ್ವಾಮಿ ಅಂತ ಹೇಳೋರೆ. ಯಾಕಂತಂದ್ರೆ ದೈವ ಅನ್ನೋದು ನಮ್ಮನ್ನು ಕಾಯುವಂಥದ್ದು ವಿಶೇಷ. ಭಕ್ತಿಯಿಂದ ಶ್ರದ್ಧೆಯಿಂದ ಅಲ್ಲಿ ನಾವು ಸಂಪೂರ್ಣವಾಗಿ ನಮ್ಮ ಮನಸ್ಸನ್ನ ರಿಲೀಫ್ ಮಾಡ್ಕೊಂಡು ಆ ಕ್ಷೇತ್ರದಲ್ಲಿ ನಾವೇನೇ ಸಂಕಲ್ಪ ಇಟ್ಕೊಂಡು ಹೋದಾಗ ಆ ಹರಕೆಯನ್ನು ತೀರಿಸುವಂಥದ್ದು ಆ ತಾಯಿ. ನಾವೇನು ಮಾಡ್ತೀರಂತಂದರೆ, ನಾವು ಕೈ ಹಿಡ್ಕೊಂಡ್ರೆ ನಾವೆಲ್ಲಾದರೂ ಬಿಟ್ಬಿಡ್ತೀವಿ, ಆಸೆ ಜಾಸ್ತಿ ನಮಗೆ. ನಾವು ಮನುಷ್ಯನಿಗೆ ಬಹಳಷ್ಟು ಆಸೆ, ನಾವು ಆ ಯಮ್ಮನ ಕೈ ಹಿಡಿತೀರಿ, ಅದೇನಾಗ್ತದೆ ಏನೋ ಒಂದು ನೋಡ್ಬಿಟ್ಟು ಬಿಟ್ಬಿಡ್ತೀರ. ಅದು ಆ ತಾಯಿ ಕೈ ಹಿಡಿದ್ರೆ ನೀವಿರೋವರೆಗೂ ಸಹ ಆ ಕೈ ತಾಯಿ ಯಾವತ್ತೂ ಬಿಡಲ್ಲ. ವಿಶೇಷವಾಗಿ ಹಂಗೆ ಆ ಕೈ ಹಿಡಿಬೇಕ ತಾಯಿ, ಆ ಕೈ ಹಿಡಿಯೋವರೆಗೂ ನಾವು ಕಾಯಬೇಕು. ಸ್ವಾಮಿ ನಾವು ಎಲ್ಲಾರ ಬಂದು ನಮ್ಮ ಕೆಲಸ ಆಗಿಲ್ಲ ಸ್ವಾಮಿ, ನಾವು 3 ವಾರ ನಂಬಬೇಕು. ನಂಬರ್ ಕ್ಷೇತ್ರದಲ್ಲಿ ಬಂದಾಗ ಆ ನಂಬಿಟ್ಟು ಹೋದಾಗ ಆ ಸಂಪೂರ್ಣ ತಥಾಸ್ತು ಅಂದ್ಬಿಟ್ಟು ಹೊರಟೋಗ್ತಾಳೆ. ಯಾವತ್ತಾನೋ ಒಂದು ದಿವಸ ಬಂದು ಎಷ್ಟೋ ಜನ ಕನಸಿಗೆ ಹೋಗಿದ್ದಾಳೆ ಆ ತಾಯಿ. ಇಲ್ಲಿ ವಿಶೇಷವಾಗಿ ಅಮ್ಮನವರ ಶಕ್ತಿ ಇರುವಂಥದ್ದು. ಪ್ರತಿಯೊಬ್ಬರಿಗೂ ಆ ತಾಯಿ ಅನುಗ್ರಹ ನೀಡಲಿ.
ಕಷ್ಟ ಇರೋದು ಮನುಷ್ಯನ ಜೀವನದಲ್ಲಿ, ಎಲ್ಲ ಮನುಷ್ಯನ ಜೀವನದಲ್ಲಿ ಬರುವಂಥದ್ದು ಕಷ್ಟ ವಿಶೇಷ. ಆ ಕಷ್ಟಗಳಿಗೆ ಕ್ಷೇತ್ರದಲ್ಲಿ ಪರಿಹಾರ ಸಿಕ್ಕುವಂಥದ್ದು ವಿಶೇಷ. ಇಲ್ಲಿ ತುಂಬ ಲಕ್ಷಾಂತರ ಜನಕ್ಕೆ ಒಳ್ಳೆಯದಾಗಿದೆ. ಅವ್ರು ಏನು ಕೇಳ್ಕೊಂಡು ಹೋಗಿದ್ದಾರೆ ಅವ್ರಿಗೆಲ್ಲ ಸಂಪೂರ್ಣ ಅನುಗ್ರಹ ಆಗಿದೆ. ತಾವು ಬನ್ನಿ, ಅಮ್ಮನ ಕೃಪೆಗೆ ಪಾತ್ರರಾಗಿ ಇಲ್ಲಿ ಬಂದು ಸಂಕಲ್ಪ ಮಾಡ್ಕೊಂಡೋಗಿ ಸಂಪೂರ್ಣ ಅನುಗ್ರಹ ಸಿಗ್ತದೆ. ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆ ತಾಯಿ ಅನುಗ್ರಹ ಸಿಗಲಿ. ಇಲ್ಲಿ ಬಂದಂಥ ಭಕ್ತರಿಗೂ ಎಲ್ಲರಿಗೂ ಸಂಪೂರ್ಣವಾಗಿ ಆ ತಾಯಿ ಅನುಗ್ರಹ ಕೊಡಲಿ ಅಂತೇಳಿ ಆ ತಾಯಿಯನ್ನು ಸ್ಮರಿಸೋಣ. ಎಲ್ಲರಿಗೂ ಒಳ್ಳೇದಾಗಲಿ. ಶುಭಂ.
ತತ್ಪುರುಷಾಯ ವಿದ್ಮಹೇ ಮಹಾರೌದ್ರಾಯ ಧೀಮಹಿ ತನ್ನೋ ಮುಕ್ಕಂಡೇಶ್ವರ ಪ್ರಚೋದಯಾತ್. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಾಕಾಳಿಯೈ ನಮಃ. ರೌದ್ರರೂಪೆ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿಂ ಸರ್ವ ಕಾರ್ಯಾರ್ಥಂ ಸರ್ವಪ್ರದಾಯಿನಿ. ಎಲ್ಲರಿಗೂ ನಮಸ್ಕಾರ. ಶ್ರೀ KALAPPANAHALLI BHADRAKALI ಶಕ್ತಿಪೀಠ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ, ದೇವಸ್ಥಾನ ಸಂಸ್ಥಾಪಕರು ಮತ್ತು ಪ್ರಧಾನ ಅರ್ಚಕರು. ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ಭಾರಿ ಅದ್ಧೂರಿಯಾಗಿ ನಡೆದಂಥ, ಭಾರಿ ವಿಜೃಂಭಣವಾಗಿ ನಡೆದಂಥ ವಿಶೇಷವಾದಂಥದ್ದು ಹಬ್ಬ ಏನಪ್ಪ ಅಂತಂದರೆ 9ನೇ ವರ್ಷದ ಜಾತ್ರಾ ಮಹೋತ್ಸವ. ಅಂದರೆ ದಿನಾಂಕ 30, 31, 1, 2ನೇ ತಾರೀಕುವರೆಗೂ ಈ ಜಾತ್ರಾ ಮಹೋತ್ಸವ ಡಿಸೆಂಬರ್ ಕೊನೆಯಲ್ಲಿ ನಡೆದಿತ್ತು. ವಿಶೇಷವಾಗಿ ಈ ಸಾಮಾನ್ಯವಾಗಿ ಶಕ್ತಿ ದೇವತೆಗಳಿಗೆ ಟಮಟೆ ವಾದ್ಯ ಅಂದರೆ ಪ್ರಿಯವಾದ್ದು. ಈ ಟಮಟೆ ವಾದ್ಯ ಅಂತಂದರೆ ಬಹಳಷ್ಟು ಶಕ್ತಿಯಿಂದ ಅವರು ಮೈ ಮರೆತಿ ಕುಣಿಯುವಂಥದ್ದು ವಿಶೇಷ ಈ ಟಮಟೆ ವಾದ್ಯದಲ್ಲಿ. ನೋಡಿ, ವಿಶೇಷವಾಗಿ ಬೆಂಗಳೂರು ಅಣ್ಣಮ್ಮನಿಗೆ ಟಮಟೆ ವಾದ್ಯ ವಿಶೇಷ. ಎಲ್ಲ ಶಕ್ತಿ ದೇವತೆಗಳಿಗೂ ಸಹ ಈ ಟಮಟೆ ವಾದ್ಯ ಅಂದರೆ ಒಂದು ವಿಶೇಷದ ಒಂದು ಟಮಟೆ. ಇಲ್ಲಿ ಸುಮಾರು 25 ಜನ ಟಮಟೆ ವಾದ್ಯ ಬಾರಿಸೋಂಥವ್ರು, ಮತ್ತೆ 3 ನಾಗಸ್ವರ ಚಿಟ್ಟಿ ಮೇಳ, ಇವುಗಳ ಮಧ್ಯೆ ಅಮ್ಮನ ಒಂದು ರಥೋತ್ಸವ ಮತ್ತು ಈ ವಾದ್ಯಗೋಷ್ಠಿಗಳಲ್ಲಿ ಅಮ್ಮ ವೈಭವದಿಂದ ತಾಯಿ ಹೋಗ್ತಾ ಇದ್ರೆ ಟಮಟೆ ವಾದ್ಯ ಬಾರಿಸ್ಕೊಂಡು ಅದನ್ನ ನೋಡೋಕ್ಕೆ ಒಂಥರ ಸಂತೋಷ. ನಾವು ಕಣ್ ತುಂಬ್ಕೊಂಬಕಾದ್ರೆ ನೋಡಿ ಆ ಸೌಂಡ್ ಕೇಳ್ತಾ ಇದ್ರೆ ಆ ಅಮ್ಮನ ಎಲ್ಲಿದ್ರು ಮನಸ್ಸಲ್ಲಿ ಕುಣಿತಾ ಇರ್ತಾಳೆ, ನಮ್ಮಲ್ಲಿ ಕುಣಿತಾ ಇರ್ತಾಳೆ. ನಮ್ಮ ಮನ್ಸು ಇರಲ್ಲ, ಕುಣಿಬೇಕು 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 ಅನ್ಸ್ತಾ ಇರ್ತದೆ. ಆ ಟಮಟೆ ವಾದ್ಯ ಕೇಳಿಸಿದ್ರೆ ಎಂಥವ್ರಿಗೂ 4 ಸ್ಟೆಪ್ ಹಾಕ್ಬೇಕು, ನಾವು ಕುಣಿಲೇಬೇಕು, ಆ ಯಮ್ಮನ ಮುಂದೆ ನಾವು ಕುಣಿಲೇಬೇಕು, ನಮಗೂ ಅನ್ಸ್ತದೆ, ನಾವು ಹೋಗೋಕ್ಕಾಗಲ್ಲ ಅಲ್ಲಿ. ಹಂಗಾಗಿ ಆ ಟಮಟೆ ವಾದ್ಯ ಅನ್ನೋದೇ ಒಂದು ವಿಶೇಷ ಅಮ್ಮನಿಗೆ. ಒಂದು ಹಬ್ಬದ ಥರ ಆ ಟಮಟೆ ವಾದ್ಯ ಕರೆಸ್ಬಿಟ್ಟು ಒಳ್ಳೆ ವಿಶೇಷವಾಗಿ ಅಮ್ಮನ ಅಲಂಕಾರ ಮಾಡ್ಕೊಂಡು ಆ ಟಮಟೆ ವಾದ್ಯ ಬಾರಿಸ್ತಾ ಇದ್ರೆ ಆ ಅಮ್ಮನು ನೋಡೋಕ್ಕೆ ಒಂದು ಆನಂದ, ಒಂದು ವೈಭೋಗ. ಹಂಗೆ ಒಂದು ಕಣ್ ತುಂಬ್ಕೊಂಬಕ್ ನಾವು ಯಾವುದೇ ಒಂದು ಜಾತ್ರೆಯಲ್ಲಿ ಬಂದಾಗ ಸುಮ್ಮನೆ ಬಂದು ಹೋಗೋದಲ್ಲ, ಅಲ್ಲಿ ಏನೇನು ನಡೀತಾ ಐತೆ ಅದು ನಾವು ಕಣ್ ತುಂಬ್ಕೊಂಬಕ್ ವರ್ಷಕ್ಕೆ ಒಂದೇ ಸಲ ಅದನ್ನ ನಾವು ಕರೆಸೋದು. ಆ ನಾನಾ ಥರದ್ದು ಟಮಟೆಗಳು ಬಾರಿಸ್ತಾ ಇದ್ದಾಗ ಆ ತಾಯಿ ವೈಭೋಗ ನಾವು ತುಂಬ್ಕೊಂಬೇಕು. ಮತ್ತೆ ಈ ತಾಯಿ ಪ್ರತಿನಿತ್ಯ ಪ್ರತಿನಿತ್ಯ ದಿನನಿತ್ಯ ಒಂದೊಂದು ಪವಾಡಗಳು, ಒಂದೊಂದು ಪವಾಡಗಳು ಮಾಡ್ಕೊಂಡು ಹೋಗ್ತಾಳೆ, ಒಂದೊಂದು ಒಂದೊಂದು ಫಲಗಳು ಕೊಟ್ಕೊಂಡು ಹೋಗ್ತಾಳೆ, ಪ್ರತಿನಿತ್ಯ ಜನರಿಗೂ ಒಂದೊಂದು ಪವಾಡಗಳು ನಡೆಸ್ಕೊಂಡು ಹೋಗ್ತಾವಳೆ. ವಿಶೇಷವಾಗಿ ಅಮ್ಮನವರು ಆ ಟಮಟೆ ನೋಡಿ ಒಂದು ಕಣ್ ತುಂಬ್ಕೊಳ್ಳಿ ನೋಡೋಣ ನೀವು. ಹಂಗೆ ಮೊನ್ನೆ ಇಲ್ಲಿ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಮಂಗಳೂರವರು ಅವ್ರು ನೆನ್ನೆ ಫೋನ್ ಮಾಡಿದ್ರು. ಅವರು ಇಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಒಂದು ತಾಯಿ, ಒಂದು ಮಗು, ಒಂದು ಅವರಮ್ಮ, 3 ಜನ ಹೋಗ್ಬೇಕಾದ್ರೆ ಎಲ್ಲೋ ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಇದು ಬಸ್ಸಲ್ಲಿ ಅನಾನುತ ಆಗಿತ್ತಂತೆ. ಆ ತಾಯಿದು ಫೋಟೋ ಇಲ್ಲಿ ಕೊಟ್ಟಿದ್ವಿ ನಾವು ಸನ್ಮಾನ ಮಾಡಿ ಅವ್ರಿಗೆ. ಆ ಫೋಟೋ ತಗೊಂಡೋಗಿ ಬಸ್ ಮುಂದೆ ಇಟ್ಟಿದ್ರಂತೆ. ಇವತ್ತು ಯಮ್ಮನ ಅಳ್ತಾಳೆ, ನಾಳೆ ನಾಳಿದ್ದು ಬರ್ಬೋದು ಮೋಸ್ಟ್ಲಿ. ಅಮ್ಮ ಕಣ್ಣೀರು ಹಾಕೊಂಡು ಅಳ್ತಾಳೆ, ನಮ್ಮ ಹತ್ರ ಹಂಚ್ಕೊಂಡ್ಲು. ಆ ಯಮ್ಮನ ಪವಾಡ 60 ಜನ ಪ್ರಾಣ ಉಳಿಸೋಳಂತೆ ಆ ಫೋಟೋ ಮುಂದೆ ಇದ್ದಿದ್ಕ. ಆ ಯಮ್ಮನ ಹೇಳ್ತಾ ಇದ್ರೆ ನಮಗೆ ಮೈ ಜುಮ್ ಅನ್ಸುತ್ತೆ. ಆ ಬಸ್ಸಲ್ಲಿ ಬ್ರೇಕ್ ಫೈಲರ್ ಆಗ್ಬಿಟ್ಟು ತುಂಬ ಅನನುಕೂಲ ಆಗಿ ಅಲ್ಲಿ ಒಬ್ರಿಗೂ ಒಂದು ಚೂರು ಗಾಯ ಇಲ್ಲಂತೆ. ಆ ಯಮ್ಮನು ನಿಮ್ಗೆ ಹತ್ರ ಹೇಳ್ಕೊಳ್ಳೇಬೇಕು ಸ್ವಾಮಿ ಅಂತೇಳಿ ಫೋನ್ ಮಾಡಿ ನನ್ನ ಹೇಳಿದ್ಲು. ಆ ಯಮ್ಮನ ಫೋಟೋ ಬಸ್ ಹತ್ಬೇಕಾದ್ರೆ ಮುಂದೆ ಇಟ್ಟಿದ್ಲಂತೆ, ಇರ್ಲೇ ಇರಲಿ ಡ್ರೈವರ್ ಅಣ್ಣ ಅಂತ. ಆ ಫೋಟೋ ಇದ್ದಿದ್ದಕ್ಕೆ ಅವರೆಲ್ಲ ಹೇಳ್ತಾರಂತೆ, ಇವತ್ತು ನಮ್ಮನ್ನು ಉಳಿಸೋಳೆ ಪ್ರಾಣ ಈ ತಾಯಿ ಅಂತ. ನಂಬದವ್ರನ್ನ ಯಾವತ್ತೂ ಯಮ್ಮನ್ ಬಿಡಲ್ಲ. ಎಷ್ಟೋ ಜನ ಹೇಳಿದ್ದಾರೆ, ನನ್ನ ಕನ್ಸಕ್ಕೆ ಬಂದವಳ ತಾಯಿ ನನ್ಗೆ ದಾರಿ ತೋರಿಸೋಳು ಅಂತ. ತುಂಬ ಜನ 100-100% ಹೇಳಿದ್ದಾರೆ, ನಮ್ಗೆ ಇವತ್ತು ಕನ್ಸಕ್ಕೆ ಬಂದಿಲ್ಲ ತಾಯಿ, ನನ್ಗೆ ದಾರಿ ತೋರಿಸ್ಕೊಟ್ಲಮ್ಮ ಅಂತ ಎಷ್ಟೋ ಜನ ಹೇಳಿದ್ದಾರೆ. ಎಷ್ಟೋ ಜನ ಕಣ್ಣೀರು ಒರೆಸಿದಾಳೆ, ಎಷ್ಟೋ ಜನ ಅವರ ಕಷ್ಟಗಳು ಭಾಗಿಯಾಗಿದ್ದಾಳೆ, ಎಷ್ಟೋ ಜನ ಅವರ ಸಮಸ್ಯೆಗಳ ಪರಿಹಾರ ಮಾಡಿದಾಳೆ. ಇಲ್ಲಿ ಯಾವುದೇ ಥರದ ಹಣ ಕೇಳಲ್ಲ ನಿಮಗೆ ಯಮ್ಮನ್ ಬಂದ್ರೆ. ಭಕ್ತಿ, ಶುದ್ಧಿ, ಮನಸ್ಸು, ನೀವು ಕೇಳೋ ಹರಕೆ ಇಷ್ಟೇ ಯಮ್ಮನ್ ಕೇಳೋದು. ನಿಮ್ಗೆ ಸಂತೋಷ ಆಯ್ತಾ, ನೀವೇನಾದ್ರೂ ಮಾಡ್ಕೊಂಡು ಹೋಗಿ, ನಿಮ್ಗೆ ಖುಷಿ ಆಯ್ತಾ ಯಮ್ಮನ್ ಸೇವೆ ಮಾಡಿ.
ಭಕ್ತಿಯಿಂದ ಬಂದು ಕೇಳ್ಕೊಳ್ಳಿ, ಅಯ್ಯಮ್ಮನ ಒಳ್ಳೇದು ಮಾಡೇ ಮಾಡ್ತಾಳೆ, ನಿಮ್ಮಿಂದ ಹಿಂಡಾಡಿ ಬರ್ತಾಳೆ, ನಿಮ್ಮ ಮನೆಯೊಳಗೆ ನಿಮ್ಮ ಜೊತೆಯಲ್ಲೇ ಬರ್ತಾಳೆ. ನೀವು ಕೇಳ್ಕೊಂಡು ಹೋದ್ರೆ ಎಷ್ಟೋ ಜನ ನಂಗೆ ಹೇಳಿದಾರೆ, ಸ್ವಾಮಿ ಇವತ್ತು ನಾನು ಮನೇಲಿ ಓಡಾಡ್ತಾ ಇದ್ರೆ ರಾತ್ರಿ ಗಲಗಲ ಅಂತ ಎಷ್ಟೋ ಜನ ಬಂದು ಹೇಳಿದ್ದಾರೆ ನನಗೆ. ಎಷ್ಟೋ ಜನ ನಾನು ಕನ್ಸಕ್ಕೆ ಬಂದಿದ್ಲು ತಾಯಿ ಅಮ್ಮನವರು ಅಂತ. ಹಂಗೆ ನಂಬಿದ್ರೆ ಮಾತ್ರ ಅಮ್ಮನ ಒಳಿತಲೆ. ನಂಬಬೇಕು, ಯಾವುದಷ್ಟು ನಂಬಿಕೆ ದೊಡ್ಡ ದೇವತೆ. ನಂಬಲಿ ಅಂದ್ರೆ ಏನೂ ಆಗಲ್ಲ, ನಂಬಿದ್ರೇನೆ ಎಲ್ಲ ಕೆಲಸ ಕಾರ್ಯಗಳಾಗೋದು. ಹಂಗಾಗಿ ಬಹಳ ಅದ್ಭುತ ಇರುವಂಥ ಶಕ್ತಿ ಇಲ್ಲಿ ಅಮ್ಮನವರು. ಎಲ್ಲರೂ ಬನ್ನಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಅಮ್ಮನ ಜಾತ್ರಾ ಮಹೋತ್ಸವವನ್ನು ನೀವು ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.